ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಹೆಸರುಕಾಳಿನ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಈ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಿಂದಿನ ಹೆಸರುಕಾಳಿನ ಮಾರುಕಟ್ಟೆಯ ಬೆಲೆ ನೋಡಬಹುದು. ಇಂದು ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹೆಸರುಕಾಳಿನ ರೇಟ್ ಬಂದು ಎಂಟು ಸಾವಿರ ರೂಪಾಯಿದಿಂದ ಹತ್ತು ಸಾವಿರದ ಐದುನೂರು ರೂಪಾಯಿವರೆಗೆ ರೇಟ್ ಇದೆ. ಎಂಟು ಸಾವಿರದ ಐದುನೂರು ರೂಪಾಯಿದಿಂದ ಹತ್ತು ಸಾವಿರದ ಐದುನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ. ಹಾಗೆ ಹುಬ್ಳಿಯಲ್ಲಿ ಒಂದು ಕ್ವಿಂಟಲ್ ಹೆಸರುಕಾಳಿನ ರೇಟ್ ಬಂದು ಏಳು ಸಾವಿರ ರೂಪಾಯಿದಿಂದ ಎಂಟು ಸಾವಿರದ ಎರಡು ನೂರು ರೂಪಾಯಿವರೆಗೆ ಹುಬ್ಳಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹೆಸರುಕಾಳಿನ ಬೆಲೆಯನ್ನು ಹೊಂದಿದೆ. ಹಾಗೆ ರಾಯಚೂರದಲ್ಲಿ ಒಂದು ಕ್ವಿಂಟಲ್ ಹೆಸರುಕಾಳಿಗೆ ಆರು ಸಾವಿರದ ಮೂರುನೂರು ರೂಪಾಯಿದಿಂದ ಎಂಟು ಸಾವಿರದ ಆರುನೂರು ರೂಪಾಯಿವರೆಗೆ ರೇಟ್ ಇದೆ. ಅಂದರೆ ಆರು ಸಾವಿರದ ಮೂರುನೂರು ರೂಪಾಯಿದಿಂದ ಎಂಟು ಸಾವಿರದ ಆರುನೂರು ರೂಪಾಯಿವರೆಗೆ ರಾಯಚೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹೆಸರುಕಾಳಿನ ರೇಟನ್ನು ಹೊಂದಿದ್ದು, ಹಾಗೆ ಇನ್ನೊಂದು ಮಾರುಕಟ್ಟೆ ಒಂದು ಸಾಂಗ್ಲಿ. ಸಾಂಗ್ಲಿಯಲ್ಲಿ ಬಂದು ಎಂಟು ಸಾವಿರ ರೂಪಾಯಿದಿಂದ ಒಂಬತ್ತು ಸಾವಿರದ ಆರುನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ ಸಾಂಗ್ಲಿಯಲ್ಲಿ ಒಂದು ಕ್ವಿಂಟಲ್ ಹೆಸರುಕಾಳಿಗೆ. ಇದು ಇಂದಿನ ಹೆಸರುಕಾಳಿನ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.